ಧೃತರಾಷ್ಟ್ರ ಕುರುಡ, ಅದಕ್ಕೆ ಅವನ ಹೆಂಡತಿ ಯಾರು? ಗಾಂಧಾರ್ಯ. ಸೊ ಧೃತರಾಷ್ಟ್ರ ಕುರುಡ ಆಗಿದ್ಕೆ ಅವನ ಹೆಂಡತಿನೂ ಕೂಡ ಏನ್ ಕಟ್ಕೊಂಡ್ಲು? ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಲು. ನನ್ನ ಕಣ್ಣಿಗೆ ಗಂಡಕ್ ಕಣ್ಣಿಲ್ಲ, ಅದಕ್ಕೆ ನನಗೂ ಕಣ್ ಬೇಡ ಅಂತೇಳಿ ಬಟ್ಟೆ ಕಟ್ಕೊಂಡ್ರು, ರೈಟ್? ಇವಾಗ ಅವ್ರ ಮಗ ಯಾರು? ದುರ್ಯೋಧನ, ಹೌದಾ? ನಾನು ಯಾವಾಗ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಟ್ನೋ ಮಗನ ಒಳ್ಳೇದು ಕೆಟ್ಟದು ಅವ್ರಿಗೆ ಕಾಣ್ಲೇ ಇಲ್ಲ. ಮಗನ ಒಳ್ಳೇದು, ದುರ್ಯೋಧನನ ಒಳ್ಳೇದು ಕೆಟ್ಟದು ಕಾಣ್ಲೇ ಇಲ್ಲ, ರೈಟ್? ಇವಾಗ ಅವನಿಗೆ, ದುರ್ಯೋಧನನಿಗೆ ಗೈಡ್ ಮಾಡಿದವ್ರು ಯಾರು ಇಡೀ ಮಹಾಭಾರತದಲ್ಲಿ? ಶಕುನಿ ಗೈಡ್ ಮಾಡ್ದ. ಅವನಿಗೆ ಹೆಂಗ್ ಬೇಕೋ ಅವನಿಗೆ ಹಂಗ್ ಗೈಡ್ ಮಾಡಿ ಇಡೀ ಮಹಾಭಾರತ ನಡೆಯೋದು ಬೇರೆ ತರ ದಿಕ್ಕಲ್ಲಿ ನಡೆಯೋಂಗೆ ಮಾಡ್ದ. ಯಾರು ಮಾಡ್ದ? ಶಕುನಿ ಮಾಡ್ದ, ಹೌದಾ? ದಿಕ್ಕು ತಪ್ಪಿಸಿದ, ಹೌದಾ? ನನ್ ಇವಾಗ ಇದೇ ರೀತಿ ಅಂದ್ರೆ ಅಪ್ಪ ಅಮ್ಮ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಏನ್ ನೋಡ್ಬೇಕಿತ್ತೋ ಅದನ್ನ ನೋಡದೆ ಇದ್ದಿದ್ದಕ್ಕೆ ದುರ್ಯೋಧನನ್ ರೆಡಿ ಮಾಡಿದ್ರು. ಒಬ್ಬ ದುರ್ಯೋಧನ ಆದ. ಯಾರಿದ್ದ? ಶಕುನಿ ಇದ್ದ ಆದ. ಸೇಮ್ ಅದೇ ತರ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇವತ್ತಿನ ಜಗತ್ತಲ್ಲಿ ನಾವು ಪೇರೆಂಟ್ಸು ನಾವು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದೀವಿ. ಯಾವ್ದ್ರ ಬಗ್ಗೆ ಅಂತ ಅಂದ್ರೆ ಮಗುನಲ್ಲಿ ಆಲ್ರೆಡಿ ಏನ್ ನ್ಯಾಚುರಲ್ ಟ್ಯಾಲೆಂಟ್ ಇದೆನೋ ಅದನ್ನ ಗುರ್ಸೋಕೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದೀವಿ. ಮಾರ್ಕ್ಸ್ ನ, ಪರ್ಸೆಂಟೇಜ್ ನ, ಅಕ್ಷರ ದುಂಡು ಬರೆಯೋದನ್ನ ಹುಡ್ಕಕತ್ತೀವಿ. ಮಗುನ ಒಳಗಡೆ ಆಲ್ರೆಡಿ ಏನ್ ನ್ಯಾಚುರಲ್ ಟ್ಯಾಲೆಂಟ್ ಇತ್ತೋ ಆ ವಿಚಾರಗಳಿಗೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಬಿಟ್ಟಿವಿ. ಅರ್ಥ ಆಯ್ತಾ? ನಾನು ಇವಾಗ ನಮಗೆ ಕಾಣಿಸ್ತಾ ಇಲ್ಲ, ಯಾವ್ದು ಒಳ್ಳೇದಿತ್ತು ಅದು ನಮಗೆ ಕಾಣಿಸ್ತಿಲ್ಲ. ಅವಾಗ ಇವಾಗ ಶಕುನಿ ಯಾರು ಹಂಗಂದ್ರೆ? ರಿಯಲ್ ಇವತ್ತಿನ ಪ್ರಪಂಚದಲ್ಲಿ ಶಕುನಿ ಯಾರು? ಆ ಶಕುನಿ ಯಾರು ಅಂದ್ರೆ Facebook, YouTube, Instagram, WhatsApp, Hollywood, Bollywood. ನಾನು ಇವಾಗ ಅವ್ರು ಏನ್ ಮಾಡಿದ್ರು? ಮಿಸ್ಗೈಡ್ ಮಾಡಿದ್ರು. ಸೊ ಮಿಸ್ಗೈಡ್ ಮಾಡಿರೋ ಮಗು ಬೇರೆ ತರ ಬೆಳೀತು. ಸೊ ಇದಕ್ಕೆ ಯಾರು ಕಾರಣ? ನನ್ನ ಹಾಗಾದ್ರೆ ನಿಜವಾದ ಪೇರೆಂಟ್ ಯಾರು ಅಂದ್ರೆ, ನಿಜವಾದ ತಾಯಿ ಯಾರು ಅಂದ್ರೆ, बच्चे के अंदर जो खम है ना, जो खम है ना, उसको आइडेंटिफाई करने का काम आपका नहीं है। जो खूबी है, ಯಾವ್ದು ಆಲ್ರೆಡಿ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಏನ್ ನ್ಯಾಚುರಲ್ ಟ್ಯಾಲೆಂಟ್ ಇದೆ, ಅದು ಹುಡ್ಕೋ ಕೆಲ್ಸಕ್ಕೆ ನಿನ್ ಕಣ್ಣನ್ನು ಓಪನ್ ಮಾಡು. ಆ ಲೆನ್ಸ್ ಇಂದ ನೋಡ್ಬೇಕಾಗಿರೋದು ನೀನು. ಅಕ್ಷರ ದುಂಡ್ ಬರ್ದಿಲ್ಲ, ಅಕ್ಷರ ಸರಿಪಡಿಸ್ಬಿಟ್ರೆ ಸರಿ ಹೋಗ್ತಾನೆ ಅಂತ ತಪ್ಪು ಕಲ್ಪನೆಯಲ್ಲಿ ಇದೆಯಲ್ಲ. ಅಕ್ಷರ ದುಂಡಾಗಿಲ್ಲ, ಅಕ್ಷರ ಒಂದ್ ಸರಿ ಹೋಗ್ಬಿಟ್ರೆ ನನ್ನ ಮಗ ಸರಿ ಹೋಗ್ಬಿಡ್ತಾನೆ, ಅದಲ್ಲಮ್ಮ. ಏನ್ ಸರಿ ಹೋಗ್ಬೇಕು? ಏನ್ ನ್ಯಾಚುರಲ್ ಟ್ಯಾಲೆಂಟ್ ಇದೆಯೋ ಅದನ್ನ ನೋಡ್ಬೇಕು ನೀನು. ಏನ್ ಶಕ್ತಿ ಸಾಮರ್ಥ್ಯಗಳು ಸ್ಕಿಲ್ಸ್ ಇದಾವೋ ಅದನ್ನ ನೋಡುವಂತಹ ಗುಣ ನೀನ್ ಬೆಳೆಸ್ಕೋಬೇಕು. ಆ ಎಜುಕೇಶನ್ ನೀನ್ ತಗೋಬೇಕು. ಇಲ್ಲ ಅಂದ್ರೆ ಮೇಡಮ್ 17 ಇಯರ್ಸ್ ಆನ್ವರ್ಡ್ಸ್ ಮಕ್ಕಳು ಏನಾಗ್ತಿದ್ದಾರೆ ಅಂತ ನೋಡಿದ್ರೆ ಕೈಯಲ್ಲಿ ಮೊಬೈಲ್ ಬರ್ತಾ ಇದೆ, ಬ್ಯಾಡ್ ಫ್ರೆಂಡ್ ಸರ್ಕಲ್ ಆಗ್ತಾ ಇದೆ, ನನ್ ಬೇರೆ ಪಬ್ ಅಥವಾ ಗಾಂಜಾ, ಗುಟ್ಕಾ, ಡ್ರಗ್ಗು ಅಥವಾ ಮೋಜು ಮಸ್ತಿ, trip, dating, Hollywood, Bollywood, race, online games, online ಅಲ್ಲಿ ಜೂಜಾಟಗಳು, IPL, ಬೆಟ್ಟಿಂಗ್ಸು, ಇದು ಎಲ್ಲದರೊಳಗೆ ಹೋಗ್ತಾ ಇದ್ದಾರೆ. ಸೊ ನಾಳೆ ನಮ್ಮ ಮಗು ಇದ್ರೊಳಗೆ ಮುಳುಗಬಾರ್ದು ಅಂದ್ರೆ 17 ವರ್ಷದ ಒಳಗಡೆ ನಮ್ಮ ಮಗುನೊಳಗಡೆ ಏನ್ ನ್ಯಾಚುರಲ್ ಟ್ಯಾಲೆಂಟ್ ಇದೆ ಅದನ್ನ ಕಂಡು ಹಿಡ್ಕೊಳ್ಳೇಬೇಕು. ಆ ವಿಚಾರದಲ್ಲಿ ನಾನು ರೆಡಿ ಇದ್ದೀನಿ ಮೇಡಮ್. ನಾನು ನನ್ನ ಹೆಂಡತಿ ಕುತ್ಕೊಳ್ಳೋ ನನ್ನ ಕೆಲಸ ಮಾಡಕ್ ಕಂಪ್ಲೀಟ್ ರೆಡಿ ಇದೀವಿ. ಅದಕ್ಕೋಸ್ಕರ ನನ್ನ ಮಗಳಿಗೆಲ್ಲ ಎಕ್ಸ್ಪ್ಲೋರ್ ಮಾಡಿಸ್ತಾ ಇದೀವಿ, ಎಂಗೇಜ್ ಮಾಡಿಸ್ತಾ ಇದೀವಿ, ಎಕ್ಸ್ಪ್ಲೋರ್ ಕೊಡ್ತಾ ಇದೀವಿ, ಅನುಭವ ಕೊಡಿಸ್ತಾ ಇದೀವಿ. ನಾವು ರೆಡಿ ಇದೀವಿ. ಏನಾರ ಮಾಡ್ಬೇಕು, ಅದನ್ನ ಅರ್ಥ ಮಾಡ್ಕೋಬೇಕು. ಯಾವ್ದ್ರಲ್ಲಿ ಟ್ಯಾಲೆಂಟ್ ಇದ್ದಾಳೆ, ಯಾವ್ದ್ರಲ್ಲಿ ಟ್ಯಾಲೆಂಟ್ ಇದ್ದಾಳೆ ನೋಡ್ಬೇಕು, ನಾನು ನೋಡ್ಬೇಕು. ಬಟ್ ನಾನು ನಿಮಗೆ ಪ್ರಶ್ನೆ ವಾಪಸ್ ಕೇಳೋದಾದ್ರೆ ನೀವೇನ್ ಮಾಡಕತ್ತೀರಿ?
ಎಲ್ರು ಹೈಸ್ಕೂಲಿಗೆ ಬಂದ್ರು, 8ನೇ ಕ್ಲಾಸು, 9ನೇ ಕ್ಲಾಸು, 10ನೇ ಕ್ಲಾಸು, ಆಲ್ರೆಡಿ ಬೇರೆ ಪ್ರಪಂಚ ನೋಡಕತ್ತಾರೆ ನಿಮ್ಮ ಮಕ್ಕಳು. ನನ್ನ ಹತ್ರ ಮಾತಾಡಿದ್ದಾರೆ, ಆಲ್ರೆಡಿ ಬೇರೆ ಪ್ರಪಂಚ ನೋಡಕತ್ತಾರೆ ನಿಮ್ಮ ಮಕ್ಕಳು. 15 ವರ್ಷದ ತಲೆ ಒಳಗೆ ಒಳ್ಳೇದನ್ನ ನೀನ್ ಹಾಕ್ಲಿಲ್ಲ ಅಂದ್ರೆ ಕೆಟ್ಟದನ್ನ ಬಹಳ ಮಂದಿ ಹಾಕ್ತಾರೆ. ಸೊ ತಲೆ ಏನ್ ಕೇಳುತ್ತೆ? ಏನಾರ ಮಜವಾಗಿರೋದನ್ನ ನೀನ್ ಕೊಡು, ಇಲ್ಲ ಅಂದ್ರೆ ಏನ್ ಮಜಾ ನನಗ್ ಬೇಕೋ ಅದನ್ನ ನಾನು ಹುಡ್ಕೊಂತೀನಿ. ನೀನ್ ಮಜವಾಗಿರೋದೇನು ಕೊಡ್ಲಿಲ್ಲಲ್ಲ, ಅದಕ್ಕೆ ಅವ್ರು ಏನ್ ಹುಡ್ಕೊಂಡ್ರು? ಮೊಬೈಲ್ ಹುಡ್ಕೊಂಡ್ರು. ಅದಕ್ಕೆ ನಾನು ಯಾರು ಮೇಡಮ್, 9ನೇ ಕ್ಲಾಸ್ ಹುಡುಗ ಸಿಗರೇಟ್ ಸೇತಾನೆ, 10ನೇ ಕ್ಲಾಸ್ ಹುಡುಗ ಎಣ್ಣೆ ಹೊಡಿತಾನೆ, ಡ್ರಗ್ಸ್ ತಗೊಂತಾನೆ, ಗಾಂಜಾ ಮಾಡ್ತಾನೆ, ಮೊಬೈಲಲ್ಲಿ ಕೆಟ್ಟ ವಿಡಿಯೋಗಳು ನೋಡ್ತಾನೆ, ಅದು ಅಭ್ಯಾಸ ಆಗೋಗಿದೆ. ಒಳ್ಳೆ ಹುಚ್ಚಿಡ್ಸಿದ್ರೆ ಅವನ್ಯಾಕೆ ಅದನ್ನ ನೋಡೋದು ಮೇಡಮ್? ಕೈಯಲ್ಲಿ ದುಡ್ಡು ಆಡಿದ್ರೆ, ಬಿಸ್ನೆಸ್ ಗೊತ್ತಾಗಿದ್ರೆ ಅವನ್ಯಾಕೆ ಅದನ್ನ ನೋಡೋದು? ಆ ನಶೆ ಮುಂದೆ ಈ ನಶೆ ಏನೇನೂ ಅಲ್ಲ. ಸ್ಪೋರ್ಟ್ಸ್ ನಶೆ ಮುಂದೆ ಈ ನಶೆ ಏನೇನೂ ಅಲ್ಲ ಮೇಡಮ್. ಸೊ ಹಂಗಾಗಿ ವಿಷಯಗಳು ಗಂಭೀರ ಇದಾವೆ, ವಿಷಯಗಳು ಬಹಳ ಸಮಸ್ಯೆ ಇದಾವೆ, ಗಂಭೀರವಾಗಿದಾವೆ. ಸೊ ಎಲ್ಲಾ ಪೇರೆಂಟ್ಸ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಅಮ್ಮಂದ್ರು ಅರ್ಥ ಮಾಡ್ಕೊಳ್ಳಿ, ಸೀರಿಯಸ್ ಆಗ್ರಿ ಮೇಡಮ್, ಸಾಕು ಇನ್ಮೇಲೆ ಸೀರಿಯಸ್ ಆಗ್.